ಮೋಕ್ಷವಾಹನ ಶಂಕರ ನಾಮವಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೀರಿದೆ. ಶರಣ ಭಜಕರ ಸುವರ ಕರಿತದಿ ನಾಶಿಸಿದೆ. ವರಕೂಲದ ಪುರ ದೈವದಿಂದಲೇ ನಿರುತದಿ ವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಜೈ ಜೈ. ಯಾರು ಮುಂದೆ ಹೋಗ್ಬೇಡ್ರಿ, ಅಲ್ಲೇ ಬರ್ತೈತಿ, ಅಲ್ಲೇ ಬರ್ತಾವ ಎಲ್ಲ. ಅಲ್ರಿ, ಹಿಂದಿದವ್ರಿಗೆ ಹಿಂದಿದವ್ರಿಗೆ ಮುಂದ್ ಬಂದ ಬರ್ತಾನ ಹಿಂದಿದ್ದವ್ರಿಗೆ. ಸಂದೀಪ್ ಅಣ್ಣ.
ಎಲ್ಲರಿಗೂ ಕಡೆಯಿಂದ ನಮಸ್ಕಾರ ರೀ. ನಾವೀಗ ಬಂದ್ಬಿಟ್ಟ ಈಗ ಗಂಗಾ ಆರತಿ ಮಾಡಿತ್ತು ನಮ್ಮ ರಾಣಿ ಚೆನ್ನಮ್ಮ ಮೈದಾನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫಸ್ಟ್ ಗಣಪತಿ ನಾವೇನು ಚೆನ್ನಮ್ಮ ಮೈದಾನದಾಗ ಇಟ್ಟೇವಲ್ಲ, ಅಲ್ಲಿ ಫಸ್ಟ್ ಆರತಿ ಮಾಡಿದೀವಿ. ಕರ್ನಾಟಕದಲ್ಲಿ ಮತ್ತು ಹುಬ್ಬಳ್ಳಿಯಲ್ಲಿ ಪ್ರಥಮ ಸ್ಟಾರ್ಟ್ ಮಾಡಿದ ನಮ್ಮ ತಂಡ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗಂಗಾವತಿ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಆಮೇಲೆ ರಾಮ ಜನ್ಮಭೂಮಿ ಏನ್ ಸ್ಥಾಪನೆ ಆಗಿದಲ್ಲ, ಅಲ್ಲಿ ಒಂದು ದಿನಕ್ಕೆ ಐದು ಐದು ಹತ್ರ ಗಂಗಾರತಿ ಮಾಡಿದೀವಿ. ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ. ರಾಣಿವಣಿ, ಎ ಕೆ ಎಂ ಸಿ, ಆಮೇಲೆ ನಮ್ದು ವಿಜ್ಞಾನ, ನವನಗರ್, ವಿದ್ಯಾನಗರ್. ಅದಾದ್ಮೇಲೆ ಈ ಸಲ ಇಲ್ಲಿ ಅವಕಾಶ ಸಿಕ್ಕಿದೆ ನಮ್ಮ ಅಧ್ಯಕ್ಷ ಅಣ್ಣ ಕಡೆಯಿಂದ, ಅಕ್ಕಣ್ಣವ್ರು ಮತ್ತು ನಮ್ಮ ಎರಡು ಮಾತು ಮಾತಾಡಿ ಆರತಿ ಮಾಡೋಣ. ಸುಮ್ಮನೆ ಮಾಡಿ ಕಾಶಿ ವಿಶ್ವನಾಥಲ್ಲಿ ಆರತಿ ಮಾಡ್ತಾರೆ. ನಾವಿಲ್ಲಿ ಎದಕ್ ಮಾಡತ್ತೀವಿ ಅಂದ್ರ ಅಂದ್ರೆ ಹುಬ್ಬಳ್ಳಿ ಜನ ನಮ್ಗೆ ಹೋಗಕ್ ಆಗೋದಿಲ್ಲ ಅಂತಲ್ರಿ.
ಆಫ್ ಇದೆ ಅದು,
ಎಲ್ಲಾರು ಹೋಗ್ತಾರ್ರಿ ಹುಬ್ಬಳ್ಳಿ ಮಂದಿ, ಅಷ್ಟು ಸಾಮಾನ್ಯ ಎಲ್ಲಾರು ಅಲ್ಲಿ ನೋಡ್ತಾರ.
ವರ್ಕ್ ಆಗ್ತಾ ಇಲ್ಲ.
ಆದ್ರೂ ಇಲ್ಲಿ ನಾವು ಇನ್ನೂ ಒಂದ್ಸಲ ನಾವು ಮಾಡಿ ನಮ್ಮ ಸಂಪ್ರದಾಯವನ್ನು ಬೆಳೆಸಿ ಮಂದಿಗೆ ಗೊತ್ತಾಗ್ಲಿ ಯಾವ ತರ ಆಗತ್ತಂತೇಳಿ ಮಾಡ್ಬೇಕಂತೇಳಿ ನಮ್ಮೊಬ್ಬರ ಗುರು ಗುರುಗಳು ಹೇಳಿದ್ರು ನಮ್ಗೆ. ಆದ್ರೂ ನಾವು ಶುರು ಮಾಡಿದೀವಿ ಒಂದೇದ. ಈಗ ಬರೋ ದಿನಗಳಲ್ಲಿ ಕಾಶಿ ವಿಶ್ವನಾಥ ಏನದಲ್ಲ, ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಕಾಶಿ ವಿಶ್ವನಾಥ್ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿ ಮಹಾರಾಜರಿ.
ಗಣಪತಿ ಆದ್ಮೇಲೆ ನೆಕ್ಸ್ಟ್ ನಮ್ದು ಅಲ್ಲೇ ಅದ ಮಾತಾಡ್ ಬಂದೀವಿ. ಅಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಂದನೇ ಆರತಿ, ಎರಡನೇ ಆರತಿ ಹತ್ತರಿಂದ ಹನ್ನೊಂದು ಗಂಟೆ ಮಟ, ಮೂರನೇ ಆರತಿ ಎರಡು ಗಂಟೆಗ, ನಾಲ್ಕನೇ ಆರತಿ ಏಳು ಗಂಟೆಗ, ಐದನೇ ಆರತಿ ಬಂದ್ಬಿಟ್ಟು ಹತ್ತುವರಿಂದ ಹನ್ನೊಂದು ಗಂಟೆಗೆ ಐದು ಆರತಿ ಅಲ್ಲಿ ಮಾಡತ್ತೀವಿ. ಅದು ನಿಮ್ಗೆ ಇಷ್ಟ ಆಗಿಲ್ಲ ಯಾವ ಡೇಟ್ ಅಂತೇಳಿ ನಾವು ತಿಳಿಸ್ತೀವಿ ನೀವು ಮಾತಾಡ್ತೀವಿ.
इति श्रीमारुतिनाम सङ्कष्टनाशनं नाम श्रीगणपतिस्तोत्रं सम्पूर्णम्।
ತರ್ತಾರೆ ಸರ್ ನಾವು.
ಏ ಕರಿಯಪ್ಪ, ನಾ ಒಳಗೊಂದ್ ಮೂರ್ ಸಾಲ.
ಜೈ ಶ್ರೀರಾಮ್. ॐ प्रथमं गजाननाय नमः, कुलदेवताय नमः, गंगा माताय नमः, लक्ष्मीनारायणाय नमः, श्री श्री सिद्धारूढ़ स्वामी महाराज की जय। आं पदं मम शत्रुबुद्धिविनाशाय संध्या ज्योति नमो।
निर्विघ्नं कुरु मे देव सर्व।
ಹಾನ್ ರೀ ಮರ.
ನಮ್ಮ ಈ ಹಿರೇಪೇಟೆ ಬ್ರೂಸ್ಪೇಟೆ ಕಂಚಿಗಾರಗಲ್ಲಿ ಗಣಪತಿ ಮಹತ್ವ ಮಾಡ್ತಿರೋದು ಐವತ್ತೆರಡನೇ ವರ್ಷ. ಐವತ್ತೆರಡು ವರ್ಷಕ್ಕೆ ನಾವು ಇಲ್ಲೇ ಇದ್ವಿ ಫಸ್ಟ್ ನಾವೆಲ್ಲ. ಆಮೇಲೆ ಈಗ ಕೇಶವಪುರಕ್ಕೆ ಹೋಗಿದ್ವಿ. ಆಮೇಲೆ ಪ್ರತಿ ವರ್ಷನೂ ನಾವು ತುಂಬಾ ಚೆನ್ನಾಗಿ ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ ಈ ವರ್ಷ ಗೊತ್ತು ನಿಮಗೆಲ್ಲರಿಗೆ ಮಹಾಕುಂಭ ಮೇಳ ಮಾಡಿದ್ದಾರೆ ಅಂತ. ಅದರಂತ ನಾವು ನಾವು ಅಲ್ಲಿಂದ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಿದೀವಿ. ನಾವು ಕಾಶಿಯೊಳಗೆ ನೋಡಿದ್ವಿ, ಆದ್ರೆ ಕೆಲವು ಜನ ನೋಡಿರಲ್ಲ, ಅವ್ರಿಗೊಂಥರ ವಿಶೇಷವಾಗಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ರೆ. ವ್ಯವಸ್ಥೆ ಮಾಡಿದ ಪ್ರತಿಯೊಬ್ಬರಿಗೂ ಎಲ್ಲ ಧನ್ಯವಾದ ಹೇಳ್ಕೊಂತ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ.
ತಮ್ಮ ಹೆಸರು ಮರ?
ಸೀತಾಲಕ್ಷ್ಮಿ ಸಿರೋಳ.
ಈ ವರ್ಷ ಐವತ್ತೆರಡನೇ ವರ್ಷದಿಂದ ಇಲ್ಲಿ ಮಾಡ್ತಾ ಇರೋದು ಕಂಚಿಗಾರಗಲ್ಲಿ ಬ್ರೂಸ್ಪೇಟ್ನಲ್ಲಿ. ಪ್ರತಿ ವರ್ಷನೂ ಚೆನ್ನಾಗಿ ಮಾಡ್ತಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಬರ್ತಾ ಇರ್ತಾರೆ, ಅವ್ರ ಜೊತೆಗೆ ನಾನು ಬರ್ತಾ ಇರ್ತೀನಿ. ಅವರೆಲ್ಲ ಹೇಳಿದ್ರು, ನಮ್ದು ದೂರ ಇದೆ ಮನೆ, ಅವ್ರ ಸಲುವಾಗಿ ಅವ್ರು ಹೇಳಿರ್ತಾರೆ ಅಂತೇಳಿ ನಾನು ಬರ್ತಾ ಇದ್ದೀನಿ. ಪ್ರಯಾಗ್ರಾಜ್ ನಾ ಹೋಗಿ ಬಂದಿದ್ದೀನಿ. ಇಲ್ಲಿ ಮಾಡಿದ್ದಾರೆ ಅಂದ ತಕ್ಷಣ ನಾನು ನೋಡೋದಕ್ಕಂತೇಳಿ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತ್ರಿವೇಣಿ ಸಂಗಮದ್ದು ಮೂರು ನೀರುಗಳನ್ನು ಪ್ರದಕ್ಷ ಪ್ರೋಕ್ಷಣೆ ಮಾಡ್ತಾರೆ. ಆ, ಈ ಈಗಲ್ಲ, ಈ ಎಂಟನೇ ದಿವಸ ಇವತ್ತು ಆ, ಗಂಗಾ ಆರತಿ ಮಾಡಿದ್ದಾರೆ. ಅದನ್ನ ನೋಡಿ ಕಣ್ ತುಂಬಿ ಬರ್ತಾ ಇದೆ. ಇದೆಲ್ಲ ಮಾಡಿರೋದಕ್ಕೆ ಎಲ್ಲರಿಗೂ ಆ, ಯಾರು ಮಂಡಳಿಯವರಿಂದ ನಾನು ತುಂಬಾ ಹೃದಯಪೂರ್ವಕವಾಗಿ thanks ಹೇಳ್ತೀನಿ.
ಗಜಾನನ ಮಂಡಳಿ.
ನಿಮ್ಮ ಹೆಸರು ಮರ?
ಅಷ್ಟೇ.
ನಿಮ್ಮ ಹೆಸರು?
ದೊಡ್ಡ ಮನೆ.
ಬೋಲೋ ಗಜಾನನ್ ಮಹಾರಾಜ್ ಕಿ. ನಮ್ಮ ಈ ಹಿರೇಪೇಟ್ ಭೂಸ್ಪೇಟ್ ಕಂಚ್ಕರ್ ಗಲ್ಲಿಯ ಗಣಪತಿ ಮಂಡಳಿಯವರು ಪ್ರತಿ ವರ್ಷ ವಿಭಿನ್ನವಾಗಿ ಗಣಪತಿಯ ಅರೇಂಜ್ಮೆಂಟ್ ಮಾಡಿರ್ತಾರೆ. ಈ ವರ್ಷ ತುಂಬಾ ವಿಶೇಷವಾಗಿ ಆ, ಕುಂಭಮೇಳ ಅರೇಂಜ್ಮೆಂಟ್ ಮಾಡಿದ್ದಾರೆ. ಆ, ಪ್ರಯಾಗ್ರಾಜ್ ನ ವ್ಯವಸ್ಥೆ ಇಲ್ಲೇ ತಂದಿಟ್ಟಿದ್ದಾರೆ. ನಾವೆಲ್ಲರೂ ಪ್ರಯಾಗ್ರಾಜ್ ಹೋಗಿರ್ಲಿಲ್ಲ. ಸೊ ನಮಗೆ ಆ ಬೇಜಾರಾಗಿತ್ತು, ನಾವು ಹೋಗ್ಲಿಲ್ಲಲ್ಲಪ್ಪ, ಅಲ್ಲಿ ಸ್ನಾನ ಮಾಡ್ಲಿಲ್ಲ ತ್ರಿವೇಣಿ ಸಂಗಮನಲ್ಲಿ ಅಂತ. ಬಟ್ ನಮಗಾಗಿ ಈ ಅವಕಾಶವನ್ನು ಈ ಮಂಡಳಿಯವರು ಮಾಡಿಕೊಟ್ಟಿದ್ದಾರೆ. ಸೊ ನಮಗೆ ಇಲ್ಲಿ ಈ ಮೂರು ನದಿಗಳ ಸಂಗಮವನ್ನು ನೋಡಿ ಅದರ ನೀರನ್ನು ನಮ್ಮ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ನಾವೆಲ್ಲ ಧನ್ಯರಾಗಿದ್ದೀವಿ.
ಕೆಳಗಡೆ
ಸೊ ಹಾಗೂ ಇವತ್ತಿನ ವಿಶೇಷ ಅಂದ್ರೆ ಅಲ್ಲಿ ಕ- ಕಾಶಿಯಲ್ಲಿ ಹೇಗೆ ಗಂಗಾ ಆರತಿ ಮಾಡ್ತಾರೋ ಅದೇ ತರ ಇಲ್ಲಿ ಗಂಗಾ ಆರತಿ ಮಾಡಿ ಆ ದರ್ಶನಗಳನ್ನು ದರ್ಶನ ಭಾಗ್ಯವನ್ನು ನಮಗೆ ಕೊಟ್ರು.
ಕೆಳಗೆ.
ಸೊ ಮತ್ತೊಮ್ಮೆ ಈ ಭೂಸ್ಪೇಟ್ ಕಂಚಕರ್ ಗಲ್ಲಿ ಹಿರೇಪೇಟ್ ಗಣಪತಿಯ ಮಂಡಳಿ ಉತ್ಸವಕ್ಕೆ ಜೈ!
ನಿಮ್ಮ ಹೆಸರು?
ನನ್ನ ಹೆಸರು ಶ್ವೇತಾಲಿ ದತ್ತಾತ್ರೇಯ ಸ್ವಾಮಿ.
ಹಾಂ ಸರ್.
ಹಿರೇಪೇಟ್ ಗೂಸ್ಪೇಟ್ ಕಂಚಗಾರಗಲ್ಲಿ ಗಣೇಶೋತ್ಸವ ಮಂಡಳಿಯಿಂದ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಈ ಹಿರೇಪೇಟ್ ಗಣಪತಿ ಮಂಡಳಿ ವಿಶೇಷ ಏನಪ್ಪಾ ಅಂತಂದ್ರೆ ಒಂಥರ ಇಷ್ಟಾರ್ಥ ಸಿದ್ಧಿ ಗಣಪತಿ ಅಂತ ಹೇಳ್ಬೋದು. ಅದಕ್ಕಂದ್ರೆ ನಾವಿಲ್ಲಿ ಯಾವ್ಯಾವ ಸನ್ನಿವೇಶವನ್ನು ನಾವು ನಮ್ಮ ಗಣಪತಿ ಮಂಡಳಿಯಿಂದ ಮಾಡೇವಿ, ಪ್ರತಿಯೊಂದು ಯಶಸ್ವಿಯಾಗಿ ನಿಜ ರೂಪದಲ್ಲಿ ಎಲ್ಲ ಜಾರಿಯಲ್ಲಾಗಿದ್ದಾವೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ನಮ್ದೊಂದು ಏನು ಕಳಸಾ ಬಂಡೂರಿ, ಏನ್ ನಮ್ಮ ಉತ್ತರ ಕರ್ನಾಟಕದ ಬಹು ಜನರ ಬೇಡಿಕೆ ಆಗಿತ್ತು. ಕಳಸಾ ಬಂಡೂರಿ ಯೋಜನೆ ಹಲವು ದಶಕಗಳಿಂದ ಅದರ ಹೋರಾಟ ನಡೆದಿತ್ತು. ಅದ್ರ ಬೆಂಬಲಾರ್ಥವಾಗಿ ನಾವು ನಮ್ಮ ಗಣೇಶನ ಮಂಟಪದೊಳಗೆ ಒಂದು ಸನ್ನಿವೇಶ ಮಾಡಿದ್ವಿ. ಏನ್ ಕಳಸಾ ನದಿ ಮತ್ತು ಬಂಡೂರು ನದಿ ಎರಡೂ ಕೂಡ್ಕೊಂಡು ಯಾವ ರೀತಿ ಮುಂದೆ ಜನಕ್ಕೆ ಪ್ರಯೋಜನ ಆಗ್ತೈತೆ ಅಂತೇಳಿ ಅದೊಂದು ಸನ್ನಿವೇಶ ಮಾಡಿದ್ವಿ. ಅದು ಕೂಡ ಯಶಸ್ವಿ ಆಯ್ತು. ಅದೇ ಪ್ರಕಾರ ಏನು ನಮ್ಮ ಹಿಂದೂ ಧರ್ಮದ ಹಲವು ಶತಮಾನಗಳ ಬೇಡಿಕೆ ಏನಿತ್ತು ಅಯೋಧ್ಯದಲ್ಲಿ ಒಂದು ರಾಮ ಮಂದಿರ ಆಗ್ಬೇಕಂತೇಳಿ, ಅದ್ರ ಬೆಂಬಲಾರ್ಥವಾಗಿ ಕೆಲವು ವರ್ಷಗಳ ಹಿಂದೆ ನಾವೊಂದು ಮಂಟಪದ ಒಳಗಡೆ ಅಯೋಧ್ಯ ಭವ್ಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ವಿ. ಅದ್ರ ಪ್ರಕಾರ ಕಳೆದ ವರ್ಷ ಕೂಡ ಅದು ಕೂಡ ಯಶಸ್ವಿಯಾಗಿ ಅಯೋಧ್ಯದಲ್ಲಿ ಒಂದು ಭವ್ಯ ರಾಮ ಮಂದಿರ ನಿರ್ಮಾಣವಾಯಿತು. ಈ ರೀತಿ ನಾವು ಯಾವ್ಯಾವ ಸಾಂಸ್ಕೃತಿಕ ಆಗಿರ್ಬೋದು, ಸಾಮಾಜಿಕ ಏನು ಜನರ ಬೇಡಿಕೆಗಳಾಗಿದ್ದವು, ಅದರ ಬೆಂಬಲಾರ್ಥವಾಗಿ ಏನೇನು ನಾವು ಕಾರ್ಯಕ್ರಮಗಳನ್ನ ಯಾವ್ಯಾವ ನಾವು ಸನ್ನಿವೇಶಗಳನ್ನ ಮಂಟಪದ ಒಳಗಡೆ ಮಾಡಿದೇವಿ, ಪ್ರತಿಯೊಂದು ಯಶಸ್ವಿ ಆಗೈತಿ ಅಂತಂದು ಹೇಳಿ ತಿಳಿಸ್ಲಿಕ್ಕೆ ನಾ ಬಯಸ್ತೇನೆ.
ಸರ್, ಇದು ಕುಂಭಮೇಳ ವಿಶೇಷ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈ ಕುಂಭಮೇಳದ ಏನಪ್ಪಾ ಅಂತಂದ್ರ ನಮ್ಮ ಸನಾತನ ಹಿಂದೂ ಧರ್ಮದ ಒಂದ ಅತಿ ದೊಡ್ಡ ವಿಶ್ವ ದಾಖಲೆಯನ್ನ ಮಾಡಿದಂತದ. ಸುಮಾರು ಎಪ್ಪತ್ತು ಕೋಟಿ ಜನ ಆ ಪವಿತ್ರವಾದಂತ ಕುಂಭಮೇಳಕ್ಕೆ ಹೋಗಿ ಸ್ನಾನ ಎಲ್ಲ ಮಾಡಿ ಬಂದ್ರ. ಆದ್ರೆ ಎಷ್ಟೊಂದ್ ಜನಗೆಲ್ಲ ಹೋಗ್ಲಿಕ್ಕೆ ಆಗಿಲ್ಲ. ಎಸ್ಪೆಷಲಿ ನಮ್ಮ ದಕ್ಷಿಣ ಭಾರತ ಕಡೆಯವರು ಬಹಳ ಜನ ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ ಹಲವು ಸಮಸ್ಯೆಗಳಿಂದ. ಹಿಂಗಾಗಿ ಅವ್ರಿಗೆ ಇನ್ನೊಂದು ಅವಕಾಶ ಮಾಡಿಕೊಡೋಣ ಅಂತಂದು ಹೇಳಿ ಈ ಬಾರಿ ನಮ್ಮ ಮಂಡಳಿಯವರ ನಿರ್ಮಾಣ ಮಾಡಿ ವಿಚಾರ ಮಾಡ್ಕೊಂಡು ಒಂದು ಈ ಮಹಾ ಕುಂಭಮೇಳದ ಒಂದು ಸನ್ನಿವೇಶವನ್ನು ಮಾಡಿದ್ವಿ. ಈ ಕುಂಭಮೇಳ ಎದಕ್ಕೆ ಬಂತು, ಇದ್ರ ವಿಶೇಷತೆ ಏನು, ಏನ್ ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ನದಿ ಯಾವ ರೀತಿ ಕೂಡಿ ಯಾವ ದಿನ ಪುಣ್ಯ ಸ್ನಾನ ಮಾಡ್ತಾರ, ಅದ್ರ ವಿಶೇಷತೆ ಏನು ಅನ್ನೋದು ಒಂದು ಅತಿ ಸುಂದರವಾಗಿ ನಾವು ಈ ಮಂಟಪದ ಒಳಗಡೆ ಸನ್ನಿವೇಶವನ್ನು ಮಾಡಿದ್ದೀವಿ. ಆದ್ರಿಂದ ಎಲ್ಲಾ ಭಕ್ತಾದಿಗಳು ನಾವು ವಿನಂತಿ ಮಾಡ್ತೇವಿ, ದಯಮಾಡಿ ಒಂದಿನ ಬಂದು ಅನುವು ಮಾಡ್ಕೊಂಡು ಒಂದಿನ ಬಂದು ನೋಡ್ಕೊಂಡು ಹೋಗ್ರಿ, ಗಣಪತಿ ಕೃಪೆಗೆ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳಿ
ಸರ್, ಭಕ್ತರ ಅಭಿಪ್ರಾಯ ಯಾವ ಥರ ಅಂದ್ರೆ, ಭಕ್ತರು ಏನಂದ್ರೆ ಈ ಥರ ಮಾಡಿದ್ದಕ್ಕೆ?
ಭಾರಿ ಸಂತೋಷ ಪಟ್ಟಾರ. ಎಷ್ಟೊಂದು ಜನಕ್ಕೆ ಅಲ್ಲಿ ಹೋಗ್ಲಿಕ್ಕಾಗಿಲ್ಲ. ಜನವರಿ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ನಲವತ್ತೈದು ದಿನ ನೀವು ಎಲ್ಲೇ ನೋಡ್ರಿ, ಫೇಸ್ಬುಕ್, ವಾಟ್ಸಪ್, ಯಾವುದೋ ಸೋಷಿಯಲ್ ಮೀಡಿಯಾ ನ್ಯೂಸ್ನಾಗ ಹಿಂದೂ ಒಂದ್ರಾಗ ನ್ಯೂಸ್ನಾಗೂ ಕುಂಭಮೇಳ ನಡೆದಿತ್ತು. ಆಮ್ಯಾಗ ಕಾಲಕ್ರಮೇಣ ಒಂದ್ ಎಂಟು ಹತ್ತು ತಿಂಗಳಾದಿಂದ ಕಾಲಕ್ರಮೇಣ ಎಲ್ಲಾರು ಭಕ್ತರು ಅದನ್ನ ಹಾಗ ಮರ್ಯಾಕ್ ಕುಂತಿದ್ರು. ನಾವು ಇನ್ನೊಮ್ಮೆ ಆದ ಕುಂಭಮೇಳವನ್ನ ಇನ್ನೊಮ್ಮೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಮಹಾಕುಂಭಮೇಳ ಪ್ರಯಾಗರಾಜ ನಾವು ಇನ್ನೊಮ್ಮೆ ತೋರಿಸಿ ಮತ್ತೊಮ್ಮೆ ಎಲ್ಲಾರ್ಗೆ ನಮ್ಮ ಸನಾತನ ಹಿಂದೂ ಧರ್ಮದ ಮತ್ತೊಮ್ಮೆ ಜಾಗೃತಿಯನ್ನ ಆಗೈತಿ ಅಂತಂದು ಹೇಳಿ ನಾ ಹೇಳಿ ಬಯಸ್ತೇನೆ.
ತಮ್ಮ ಹೆಸರು ಸರ್?
ಸಿದ್ದರಾಮ್ ಶಿವಗುಪ್ಪೆ ಅಂತಂದು ಹೇಳಿ ಮಾ ಉಪಾ ಮಾ ಉಪಾಧ್ಯಕ್ಷ.
ಸರ್, ಕುಂಭಮೇಳದ ವಿಶೇಷ ಏನು?
ಗಣೇಶೋತ್ಸವ ಮಂಡಳಿ ಹಿರೇಪೇಟ್ ಗೂಸ್ಪೇಟ್ ಕಂಚಗಾರಗಲ್ಲಿ ವತಿಯಿಂದ ಐವತ್ತೆರಡನೇ ವರ್ಷ ಈ ಗಣೇಶೋತ್ಸವನ ಆಚರಿಸ್ತಾ ಬಂದಿದ್ದೀವಿ. ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ವಿಶೇಷ ಸನ್ನಿವೇಶಗಳನ್ನು ಮೂಲಕ ನಮ್ಮ ಹಿರೇಪೇಟೆ ಗಣೇಶೋತ್ಸವ ಮಂಡಳಿ ಎಲ್ಲರಿಗೂ ಆ, ಗೊತ್ತಿರುವಂತ ಒಂದು ಮಂಡಳಿ ಆಗಿದೆ. ಈ ವರ್ಷ ಆ, ಜನವರಿ ತಿಂಗಳಲ್ಲಿ ಏನ ಮಹಾಕುಂಭ ಪ್ರಯಾಗ ಪ್ರಯಾಗರಾಜದಲ್ಲಿ ಜರುಗಿತ್ತು. ಆ ವಿಶೇಷ ಸನ್ನಿವೇಶನೂ ನಾವು ಈ ಮಂಟಪದಲ್ಲಿ ತೋರಿಸಿದೀವಿ. ಬಹಳ ಜನ ಪ್ರಯಾಗರಾಜ್ ಮಹಾಕುಂಭ ಮೇಳಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಮಹಾಕುಂಭವನ್ನು ಎದಕ್ ಮಾಡಿದ್ರು? ಪ್ರಯಾಗದಾರ ಪ್ರಯಾಗರಾಜದಲ್ಲಿ ಒಂದೂರ ನಲವತ್ನಾಲ್ಕು ವರ್ಷಗಳ ನಂತರ ಒಂದು ಮಹಾ ಸಮ್ಮೇಳನ ಏನಾಯ್ತು, ಆ ಸನ್ನಿವೇಶನು ಮಂಟಪದ ಒಳಗಡೆ ಮಾಡ್ ಒಳಗಡೆ ತೋರಿಸಿದೇವಿ. ಎಲ್ಲಾ ಜನ ಉತ್ತರ ಕರ್ನಾಟಕದಾದ್ಯಂತ ಎಲ್ಲಾ ಜನ ಈ ಒಂದು ಸನ್ನಿವೇಶ ಬಂದು ನೋಡ್ಕೊಂಡು ಹೋಗ್ಬೋದು. ನಮ್ಮ ಗಣೇಶೋತ್ಸವ ಮಂಡಳಿ ಆ ಗಣೇಶ್ ಉತ್ಸವಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬಹಳ ಸಾರ್ವಜನಿಕ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಹಿಂದೆ ಹತ್ತೊಂಬತ್ ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಹೈಕೋರ್ಟ್ ಪೀಠ ನೈಋತ್ಯ ರೈಲ್ವೆ ವಲಯ ಬೇಡಿಕೆ ಇತ್ತು. ಆ ನೈಋತ್ಯ ರೈಲ್ವೆ ಹೈಕೋರ್ಟ್ ಪೀಠ ಬೇಡಿಕೆ ಬೆಂಬಲಾರ್ಥವಾಗಿ ಇಲ್ಲಿ ಹೈಕೋರ್ಟ್ ಪೀಠ ಸನ್ನಿವೇಶ ನೈಋತ್ಯ ರೈಲ್ವೆ ಟ್ರೈನ್ ಅನ್ನು ಓಡಿಸಿದ್ವಿ. ಅದೇ ರೀತಿ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಆ ನಮ್ಮ ಗಣೇಶೋತ್ಸವ ಮಂಡಳಿ ವತಿಯಿಂದ ಐವತ್ತು ಸಾವಿರ ರೂಪಾಯಿ ಧನ ಸಹಾಯ, ಒರಿಸ್ಸಾ ಚಂಡಮಾರುತ ಸಂದರ್ಭದಲ್ಲಿ ಮಂಡಳಿ ವತಿಯಿಂದ ಐವತ್ತಾರು ಐವತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನು, ಅದೇ ರೀತಿ ಮೊನ್ನೆ ಕೊಡಗಿನಲ್ಲಿ ಕೂಡ ಐದಾರು ವರ್ಷಗಳ ಹಿಂದ ಭೀಕರ ಚಂಡಮಾರುತ ಇತ್ತು. ಅವಾಗೂ ಕೂಡ ನಮ್ಮ ಮಂಡಳಿ ವತಿಯಿಂದ ಐವತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನು ಮಾಡಿದ್ವಿ. ಒಂದು ಲಕ್ಷ ರೂಪಾಯಿ ದಿನಸಿ ಸಾಮಗ್ರಿಗಳನ್ನು ಗದಗ, ಬಾಗಲಕೋಟೆ ಜಿಲ್ಲೆಯಲ್ಲಿ ಭೀಕರ ಬಲ ಬರ ಇದಾಗಿತ್ತೇನೋ ಅತಿವೃಷ್ಟಿ ಇತ್ತು. ಆ ಸಂದರ್ಭದಲ್ಲಿ ಕೂಡ ಒಂದು ಲಕ್ಷ ರೂಪಾಯಿ ದಿನಸಿ ಸಾಮಗ್ರಿಗಳನ್ನು ನಾವು ಮನೆ ಮನೆಗೆ ಹೋಗಿ ತಲುಪಿಸುವಂತ ಕೆಲಸವನ್ನು ಮಾಡಿದೀವಿ. ಇಲ್ಲಿ ವಿಶೇಷ ಸನ್ನಿವೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಈ ರೀತಿ ಜನಪರ ಕಾಳಜಿ, ಜನಪರ ಒಂದು ಕೆಲಸವನ್ನು ನಾವು ಮಂಡಳಿಯಿಂದ ಮಾಡ್ತಾ ಬಂದಿದ್ದೀವಿ. ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಆ ಯಾರು ಜನರು ಹೊರಗಡೆ ಓಡಾಡುವಂತ ಸಂದರ್ಭ ಇದ್ದಿದ್ದಿಲ್ಲ, ಹೋಟೆಲ್ ಕೂಡ ಬಂದವ ಬಂದಾಗಿದ್ವು. ಆ ಸಂದರ್ಭದಲ್ಲಿ ನಮ್ಮ ಗಣೇಶೋತ್ಸವ ಮಂಡಳಿ ವತಿಯಿಂದ ಪ್ರತಿದಿನ ಐದ್ನೂರು ಜನರಿಗೆ ಆ ಈ ಊಟದ ಪ್ಯಾಕೆಟ್ ಅನ್ನು ರೆಡಿ ಮಾಡಿಕೊಂಡು ಹುಬ್ಬಳ್ಳಿ ನಗರದಂತ ನಿರ್ಗತಿಕರಿಗೆ, ಭಿಕ್ಷುಕರಿಗೆ ಆ ಊಟವನ್ನು ತಲುಪಿಸುವಂತ ಕೆಲಸ ನಮ್ಮ ಮಂಡಳಿ ವತಿಯಿಂದ ಮಾಡಿದೆ. ಅದು ನಮ್ಮ ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಈ ವರ್ಷ ಒಂದು ಎಲ್ಲರಿಗೂ ವಿನಂತಿ ಇದೆ, ಐವತ್ತೆರಡನೇ ವರ್ಷ ನಾವು ಆಚರಿಸ್ತಾ ಇದ್ದೀವಿ. ಈ ಮಹಾಕುಂಭವನ್ನು ನೋಡ್ಕೊಂಡು ಹೋಗ್ಬೇಕು, ಕುಂಭ ಎದಕ್ಕೆ ಆಗ್ತಾ ಇದೆ ಅನ್ನೋದು ಜನರು ತಿಳ್ಕೊಬೇಕಂತ ನಮ್ಮ ಮಂಡಳಿ ವತಿಯಿಂದ ವಿನಂತಿ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಶಿರಗುಪ್ಪಿ ಅಂತ, ಗಣೇಶೋತ್ಸವ ಮಂಡಳಿಯ ಮಾಜಿ ಅಧ್ಯಕ್ಷ.
ಹಾಂ ರೀ ಮಾರ.
ನಮ್ಮ ಈ ಹಿರೇಪೇಟೆ ಉಬ್ರೂಸ್ಪೇಟೆ ಕಂಚಿಗಾರಗಲ್ಲಿ ಗಣಪತಿ ಮಹೋತ್ಸವ ಮಾಡ್ತಿರೋದು ಐವತ್ತೆರಡನೇ ವರ್ಷ. ಐವತ್ತೆರಡು ವರ್ಷಕ್ಕೆ ನಾವು ಇಲ್ಲೇ ಇದ್ವಿ ಫಸ್ಟ್ ನಾವೆಲ್ಲ. ಆಮೇಲೆ ಈ ಕೇಶವಪುರಕ್ಕೆ ಹೋಗಿದ್ವಿ. ಅಂದ್ರೆ ಪ್ರತಿ ವರ್ಷನೂ ನಾವು ತುಂಬಾ ಚೆನ್ನಾಗಿ ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ ಈ ವರ್ಷ ಗೊತ್ತು ನಿಮಗೆಲ್ಲರಿಗೆ ಮಹಾಕುಂಭ ಮೇಳ ಮಾಡಿದ್ದಾರೆ ಅಂತ. ಅದರಂತ ನಾವು ನಾವು ಅಲ್ಲಿಂದ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಿದೀವಿ. ನಾವು ಕಾಶಿಯೊಳಗೆ ನೋಡಿದ್ವಿ, ಆದ್ರೆ ಕೆಲವು ಜನ ನೋಡಿರಲ್ಲ, ಅವ್ರಿಗೊಂಥರ ವಿಶೇಷವಾಗಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ರೆ. ವ್ಯವಸ್ಥೆ ಮಾಡಿದ ಪ್ರತಿಯೊಬ್ಬರಿಗೂ ಎಲ್ಲ ಧನ್ಯವಾದ ಹೇಳ್ಕೊಂತ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ.
ತಮ್ಮ ಹೆಸರು
ಸೀತಾಲಕ್ಷ್ಮಿ ಸಿರೋಳ.
ನನ್ನ ನಂಬರ್ ಹಚ್ಕೊಟ್ಟು.
ಎಲ್ಲರಿಗೂ ನಮ್ಮ ಕಡೆಯಿಂದ ನಮಸ್ಕಾರ ರೀ. ನಾವು ಬಂದ್ಬಿಟ್ಟ ಈಗ ಗಂಗಾ ಆರತಿ ಮಾಡಿದ್ದು ನಮ್ಮ ರಾಣಿ ಚೆನ್ನಮ್ಮ ಮೈದಾನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫಸ್ಟ್ ಗಣಪತಿ ನಾವು ಏನ್ ಚೆನ್ನಮ್ಮ ಮೈದಾನದಾಗ ಇಟ್ಟೇವಲ್ಲ, ಅಲ್ಲಿ ಫಸ್ಟ್ ಆರತಿ ಮಾಡಿದೀವಿ. ಕರ್ನಾಟಕದಲ್ಲಿ ಮತ್ತು ಹುಬ್ಳಿಯಲ್ಲಿ ಪ್ರಥಮ ಸ್ಟಾರ್ಟ್ ಮಾಡಿದ ನಮ್ಮ ತಂಡ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗಂಗಾ ಆರತಿ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಆಮೇಲೆ ರಾ- ರಾಮ್ ಜನ್ಮಭೂಮಿ ಏನ್ ಸ್ಥಾಪನೆ ಆಗಿದಲ್ಲ, ಅಲ್ಲೇ ಒಂದು ದಿನಕ್ಕೆ ಐದು ಐದು ಹತ್ರ ಗಂಗಾರತಿ ಮಾಡಿದೀವಿ. ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ. ಬಾಣಿವಾಣಿ, ಎ ಪಿ ಎಂ ಸಿ, ಆಮೇಲೆ ನಮ್ದು ವಿಜ್ಞಾನ, ನವನಗರ್, ವಿದ್ಯಾನಗರ್. ಅದಾದ್ಮೇಲೆ ಈ ಸಲ ಇಲ್ಲಿ ಅವಕಾಶ ಸಿಕ್ಕಿದೆ ನಮ್ಮ ಅಧ್ಯಕ್ಷ ಅಣ್ಣ ಕಡೆಯಿಂದ, ಅಪ್ಪಣ್ಣವರು ನಮ್ಮ ಎರಡು ಮಾತು ಮಾತಾಡಿ ಆರತಿ ಮಾಡೋಣ. ಸುಮ್ಮನೆ ಮಾಡಿ ಕಾಶಿ ವಿಶ್ವನಾಥಲ್ಲಿ ಆರತಿ ಮಾಡ್ತಾರೆ, ನಾವಿಲ್ಲಿ ಎದಕ್ ಮಾಡತ್ತೀವಿ ಅಂದ್ರ ಅಂದ್ರೆ ಹುಬ್ಬಳ್ಳಿ ಜನ ನಮ್ಮ ಹೋಗಾಟ ಆಗಂಗಿಲ್ಲ ಅಂತಲ್ರಿ.
ಆಫ್ ಇದೆ ಅದು,
ಎಲ್ಲಾರು ಇರ್ತಾರ್ರಿ ಹುಬ್ಬಳ್ಳಿ ಮಂದಿ, ಅಷ್ಟು ಸಾಮಾನ್ಯ ಎಲ್ಲಾರು ಅಲ್ಲಿ ನೋಡ್ತಾರ.
ವರ್ಕ್ ಆಗ್ತಾ ಇಲ್ಲ ಅದು.
ಆದ್ರೂ ಇಲ್ಲಿ ನಾವು ಇಲ್ಲ ಒಂದ್ಸಲ ನಾವು ಮಾಡಿ ನಮ್ಮ ಸಂಪ್ರದಾಯವನ್ನು ಬೆಳೆಸಿ ಮಂದಿಗೆ ಗೊತ್ತಾಗ್ಲಿ ಯಾವ ತರ ಆಗತ್ತಂತೇಳಿ ಮಾಡ್ಬೇಕಂತೇಳಿ ನಮ್ಮೊಬ್ರು ಗುರು ಗುರುಗಳು ಹೇಳಿದ್ರು ನಮ್ಗೆ. ಆದ್ರೆ ನಾವು ಶುರು ಮಾಡಿದೀವಿ ಒಂದೇದ. ಈಗ ಬರೋ ದಿನಗಳಲ್ಲಿ ಕಾಶಿ ವಿಶ್ವನಾಥ ಏನಲ್ಲ, ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಕಾಶಿ ವಿಶ್ವನಾಥ್ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿ ಮಹಾರಾಜರಿ. ಗಣಪತಿ ಆದ್ಮೇಲೆ ನೆಕ್ಸ್ಟ್ ನಮ್ದು ಅಲ್ಲೇ ಅದರಿ, ಮಾತಾಡ್ ಬಂದೀವಿ. ಅಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಂದನೇ ಆರತಿ, ಎರಡನೇ ಆರತಿ ಹತ್ತರಿಂದ ಹನ್ನೊಂದು ಗಂಟೆ ಮಟ, ಮೂರನೇ ಆರತಿ ಎರಡು ಗಂಟೆಗ, ನಾಲ್ಕನೇ ಆರತಿ ಏಳು ಗಂಟೆಗ, ಐದನೇ ಆರತಿ ಬಂದ್ಬಿಟ್ಟು ಹತ್ತೂರಿಂದ ಹನ್ನೊಂದು ಗಂಟೆಗೆ ಐದು ಆರತಿ ಅಲ್ಲಿ ಮಾಡತ್ತೀವಿ. ಅದು ಇನ್ನು ಇಷ್ಟ ಆಗಿಲ್ಲ ಯಾವ ಡೇಟ್ ಅಂತೇಳಿ ನಾವು ತಿಳಿಸ್ತೀವಿ ನಿಮ್ಮ ಅಣ್ಣ ಕಡೆಯಿಂದ.
ತರ್ತಾರೆ ಸರ್, ನಾವು
ಭಕ್ತಾದಿಗಳು ದಯಮಾಡಿ ಸಾಲಿನ ನಿಲ್ಬೇಕು, ಒಬ್ಬರಿಗೊಬ್ಬರು ರಸ್ತೆ ನಿಲ್ಲಕ್ ಹೋಗ್ಬೇಡ್ರಿ. ದಯಮಾಡಿ ಸ್ವಲ್ಪ ಅಪ್ಪರ ಅಲ್ಲಿ ನಡ್ಬರ್ಕ್ ನಿಲ್ಲಕ್ ಹೋಗ್ಬೇಡ್ರಿ, ಸೈಡ್ ನಿಲ್ರಿ. ದಯಮಾಡಿ ರಸ್ತೆ ಮಧ್ಯೆ ನಿಲ್ಲಕ್ ಹೋಗ್ಬೇಡ್ರಿ. ಟ್ರಾಫಿಕ್ ಜಾಮ್ ಆಕೈತಿ. ಆಟೋಗಳಿಗೆ ಸ್ವಲ್ಪ ದಾರಿ ಮಾಡ್ಕೊಡ್ರಿ. ಆಟೋಗಳು ಸ್ವಲ್ಪ ಸ್ವಲ್ಪ ಹಂಗೆ.